गणतंत्र दिवस की बधाई, शुभकामनाएं।
Happy Republic Day, sir. ಗಣರಾಜ್ಯೋತ್ಸವದ ಶುಭಾಶಯಗಳು. Speaking in Kannada.
हाँ।
Speaking in Kannada.
Field Marshal Manekshaw parade ಮೈದಾನದಲ್ಲಿ ಗಣರಾಜ್ಯೋತ್ಸವವನ್ನು ಮುಖ್ಯಮಂತ್ರಿಗಳು ಹಾಗೆ ಸಚಿವರುಗಳ ಸಮ್ಮುಖದಲ್ಲಿ ಈ ಬಾರಿ ಗಣರಾಜ್ಯೋತ್ಸವದ ಆಚರಣೆ ಆಯಿತು. ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಅವರು ಕೂಡ ರಾಜ್ಯಪಾಲರಾಗಿ ಈ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇತ್ತೀಚೆಗಷ್ಟೇ ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ತಿಕ್ಕಾಟ ಇದೆ, ಮೂರು ಮಸೂದೆಗಳಿಗೆ ಅಂಕಿತ ಹಾಕದೆ ವಾಪಸ್ ಕಳಿಸಿಕೊಟ್ಟಿದ್ದಾರೆ ಅನ್ನುವ ಒಂದು ಚರ್ಚೆಗಳು ಆ ಬಿಸಿ ಇರುವಾಗ siddaramaiah ನವರು ಹಾಗೆ ಗವರ್ನರ್ ಮುಖಾಮುಖಿಯಾದರು. siddaramaiah ನವರ ಜೊತೆಗೆ ರಿಪಬ್ಲಿಕ್ ಡೇ ಒಂದು ಶುಭಾಶಯವನ್ನ ಗೋವಿಂದರಾಜ್, ವಿಧಾನ ಪರಿಷತ್ ಸದಸ್ಯರು ಗೋವಿಂದರಾಜ್ ಅವರು ಶುಭಾಶಯವನ್ನ ಕೋರಿದಾಗ, ಕನ್ನಡದಲ್ಲಿ ಗಣರಾಜ್ಯೋತ್ಸವದ ಶುಭಾಶಯಗಳು ಸರ್ ಅಂದಾಗ ಸ್ವಲ್ಪ ಥಾವರ್ಚಂದ್ ಗೆಹ್ಲೋಟ್ ಅವರ ಅತ್ತ ಅಚ್ಚರಿಯಿಂದ ನೋಡಿದ್ರು. ಆಗ siddaramaiah ನವರು ಕನ್ನಡದಲ್ಲಿ ವಿಶ್ ಮಾಡ್ತಾ ಇದ್ದಾರೆ ಸರ್ ಅಂಥೇಳಿ ನಗ್ನಗ್ತಾ ರಾಜ್ಯಪಾಲರಿಗೆ ತಿಳಿಸಿದ್ರು.
Happy Republic Day, sir.
गणतंत्र दिवस की बधाई, शुभकामनाएं।
ಗಣರಾಜ್ಯೋತ್ಸವದ ಶುಭಾಶಯಗಳು. Speaking in Kannada.
हाँ।
ಒಟ್ಟಾರೆ ಮಾಣೆಕ್ ಶಾ ಪರೇಡ್ ಮೈದಾನದಲ್ಲಿ ರಾಜ್ಯಪಾಲರಿಗೆ ಗೌರವ ವಂದನೆ ಸ್ವೀಕರಿಸಿದ್ದು, ಹಾಗೆ ಧ್ವಜಾರೋಹಣದ ಮುಖಾಂತರ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೆ ದೇಶಭಕ್ತಿಯ ಹಾಡುಗಳು ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಪರೇಡ್ ಮುಖಾಂತರ ಆಚರಿಸಲಾಯಿತು.